ಹಾಡಿಕೆ ಹೆಂಗ ಹೆಣ್ಮಕ್ಳ ಮ್ಯಾಲ ಕುಡ್ಸ್ಯಾರ.
ಹಾ ಹಾ.
ಹೊತ್ತ ಮುಳುಗೋತನ ಗಪ್ಪ ಕುಂದ್ರು ಕರ್ತವ್ಯ ನಿಮ್ಮದು, ಹಾಡಿಕೆ ಮಾಡೋ ಕರ್ತವ್ಯ ನಂದು ಅಂತ ಹೇಳಿದನ.
ಹೌದಾ? ಹೌದ್.
ಹೊತ್ತ ಮುಳುಗೋತನ ಹಾಡಿಕೆ ಮಾಡೋ ಕರ್ತವ್ಯ ನಮ್ಮದು, ಸಭಾ ಎದ್ದು ಹೋಗ್ಲಾರ್ದಂಗ ನೋಡ್ಕೊಳ್ಳೋ ಕರ್ತವ್ಯ ಐತಿ ಅನ್ನುವಂತ ಮಾತನ್ನ ಹೇಳಿದೆ.
ಹಾ. ಹಾ ಹಾ.
ಆಕೆ ಸರ್ಜೋಡಿ ಕಲಾವಂತ ಬಾಯಿ ಬಂದಾಳ.
ಹಾ ಹಾ.
ನಾವ್ ಯಾನಂದಿವು ಯೂಟ್ಯೂಬ್ ಹೊಳ್ಳಿ ತೆಗಸಿ ನೋಡಿ ಕಿವ್ಯಾಗಿನ ಹತ್ತಿ ಅಳಿಗಿಳಿ ಇಟ್ಕೊಂಡಿದ್ದೇನಾ?
ಹೌದಾ?
ಅಲ್ಲ, ಸುಮ್ಮ ಕುಂದ್ರು ಕರ್ತವ್ಯ ಯಾಕ ಹಾಡಿಕೆ ಮಾಡೋ ಕರ್ತವ್ಯ ನಮ್ಮದು, ಎದ್ದು ಹೋಗ್ಲಾರ್ದಂಗ ಕಾರ್ಯಕ್ರಮ ಕೊಡೋ ಕರ್ತವ್ಯ ಐತಿ, ಎರಡು ಮ್ಯಾಲಿಂದ ಐತಿ ತಿಳಿನ್ಯ.
ಹೌದ್.
ನಿನ್ನ ಕರ್ರಗಂದಿಲ್ಲ ಕೆಮ್ಮ ಹೇಳ ಬಾಯಿಕೆ.
ಏನತ್ರಿಪ?
ಏ ಅಕ್ಕ, ನಾನು ಇಂಥವ್ರನ್ನೇ ಬ್ಯಾಟ್ರಿ ಹಚ್ಚಿ ಹುಡುಕ್ಯಾಡ್ಲಿಕ್ಕತ್ತಿ, ನಾನು ಇಂಥವ್ರನ್ನ ಹುಡುಕ್ಯಾಡ್ಕೊತ ಬಂದೀನಿ.
ಹೌದಾ?
ಹೇಳಿರಲ್ಲ?
ಹಾ.
ಕರೆ ಅದ, ಹುಡುಕ್ಯಾಡ್ಕೊತ ಬಂದಿದೆ ಕರೆ ತಂಗಿ.
ಹೌದಾ?
ಏನ್ ಇನ್ಕ ಮಿಟ್ಟ 3 ವರ್ಷನ ಹುಡುಕ್ಯಾಡಕ್ಕೆ ಯಾವ ಮೂಲ್ಯಾಗ ಕೂತಿದ್ದತ್ತ?
ಹೌದಾ?
ಬ್ಯಾಟ್ರಿ ಶಾಲೆ ಹೋಗಿ ಏನು 3 ವರ್ಷ ತನ ನಿಮ್ಮ.
ಇಲ್ಲ, 3 ವರ್ಷದ ಆಚೆ ಕಡೆ ನನಗ ನಿನಗ ಎಷ್ಟೋ ಕಾರ್ಯಕ್ರಮ ಮಾಡಿದ್ವಿ, ಅಲ್ಲೋ ನಿನಗ ಏನೂ ಮಾಡ್ಕೊಳಕ್ ಆಗಿಲ್ಲ. ನಿನಗ ಅಟ್ಟೆ ಅಲ್ಲ, ನೀವು ಯಾರು ಎಲ್ಲಾರು ಬಂದಿರಿ, ಹೌದಿಲ್ಲ?
ಹಾ. ಹೌದ್.
ಈಗ 3 ವರ್ಷ ಹಾಡಿಕೆ ಬಂದ್ ಮಾಡಿ ಈಗ ನನ್ನ ಜೋಡಿ ಹಾಡಿಕೆ ಮಾಡಕ್ ಬಂದಿದಿ.
ಹೌದ್.
ಈಗ ಮತ್ತೆ ತಿರುಗ್ಯಾಡಿ ಹುಡುಕ್ಯಾಡ್ಕೊತ ಬಂದಾಳತ್ತ, ಹುಡುಕ್ಯಾಡ್ಕೊತ.
ಹೌದಾ?
ಇನ್ಕತನ ಎಲ್ಲಿ ಕೂತಿದ್ಯಾ ಬಾಯಿ? 3 ವರ್ಷ ಎಲ್ಲಿ ಕೂತಿದ್ದಿ? ಯಾವ ಮೂಲ್ಯಾಗ ಕೂತಿದ್ದಿ? ಯಾವ ಊರಾಗ ಕೂತಿದ್ದಿ?
ಹಾ ಹಾ.
ನೀ ಹಾಡಿಕೆ ಮಾಡ್ಯಾರ ನಾ ದಿನ ಒಂದ್ ಊರಿಗೆ ಸಿಗ್ತೀನಿ ನಿನಗ.
ಹೌದಾ?
ಕಾರ್ಯಕ್ರಮ ನನಗೂ ಕೊಡ್ತಾರ, ನಿನಗೂ ಕೊಡ್ತಾರ.
ಹೌದ್.
ನೀನ ಹಾಡಿಕೆ ಮಾಡ್ಲಿಕ್ಕ ನಿನಗೆಲ್ಲಿ ಸಿಗ್ಲಿಕ್ ಸಿಗಬೇಕು ನಾನ?
ಹಂಗ್ಯಾಂಗ ಸಿಗಬೇಕು?
ಹಂಗ ಹಂಗ ಸಿಗಬೇಕು? ಒಂದು ಮೂಲ್ಯಾಗ ಹೋಗಿ ಕೂತಿರ ನಾ ಎಲ್ಲಿ ನಿನಗೆಲ್ಲಿ ಸಿಗಬೇಕು ನಾ?
ಹಾ.
ಫೋನ್ ಸ್ವಿಚ್ ಆಫ್ ಇಟ್ಕೊಂಡು ಕೂತಂದ್ರ.
ಹೌದಾ?
ಹಾ ತಂಗಿ, ಹುಡುಕ್ಯಾಡೋ ಕೆಲವು ಕಲಸಾಗಿರಬಾರದು, ಹೌದಿಲ್ಲ?
ಹೌದ್. ಹೌದ್.
ಅದಕ್ಕೆ ಅನ್ನುವಂತ ಮಾತನ್ನ ಹೇಳಿ, ನಾ ಹೇಳೋ ಮಾತು ಕರೆಕ್ಟ್ ಆಗಿ ಅರ್ಥ ಮಾಡ್ಕೋ ತಂಗಿ.
ಹೇಳಿ. ಹೌದಾ?
ಅರ್ಥ ಮಾಡ್ಕೊಂಡು ಮಾತಾಡು.
ಹೌದ್.
ಯಾಕ ಹೇಳಲಕ್ಕಿ ಇಲ್ಲ, ಯಾಕ ಹುಡುಕ್ಯಾಡ್ಕೋತ ಬಂದೀನಿ ಅಂತ ತಿಳಿಲ್ಲ.
ಹಾ.
ನಿಮಗೆ ಎಷ್ಟೋ ಮಂದಿ ಮುಗಳಾಳ ಸುಮಿತ್ರ ಹಾಡಿಕೆ ಮ್ಯಾಲ ಐತಿದ್ರ ರಾತ್ರಿ ಬಾರದ ಕಚ್ಚಿ ಕೈಯಾಗ ಹಿಡ್ಕೊಂಡು ಓಡಾಡ್ಯಾರ.
ಹೌದಾ?
ಮತ್ತ ಅವ್ರು ಬಂದಾಗ್ಯಾರ, ನೀ ಬಂದಾಗೋದು ಎಷ್ಟೋ ತಾಬಾಯಿ,
ಹಾ.
ಎಲ್ಲಿ ಬಂದೆ ತಾಯಿ?
ಹೌದಿಲ್ಲ ಅನ್ನುವಂತ ಮಾತನ್ನ ಹೇಳಿ ತಂಗಿ, ನಿನಗೆ ಯಾಕೆ ಹೇಳಕ ನೀನಾಗೆ ನನಗೆ ಕೆಣಕಿದೆ ಅನ್ನೋ ಸಲುವಾಗಿ ಹೇಳಕತ್ತೀನಟ್ಟೆ.
ಹೇಳಿ. ಹೌದಾ?
ನಾವು ಮೊದಲೇ ಯಾರ ಹೆಸರು ತೆಗ್ಯಾರಲ್ಲ, ತೆಗದ್ರ ಬಿಡು ಮಕ್ಕಳಲ್ಲ, ಹೌದಿಲ್ಲ?
ಹೌದ್ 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 ಹೌದ್.
ಮುಂದಿನ ಸಂದ ಯಾಕಪ್ಪ ಅಂದ್ರೆ ನಿನ್ನ ತಾಕತ್ತನ ಇತ್ತಪ್ಪ ಅಂದ್ರೆ ಮಾತಾಡುದು, ನಿನ್ನಲ್ಲಿ ಮಾತಾಡುದು ಅಮೋಘಸಿದ್ಧ ತಾಕತ್ತ ಕೊಟ್ಟಿದ್ದಪ್ಪ ಅಂದ್ರ ಕಲಿಕೆ ಮಾತ ಕಟ್ಟಿದ ಬುತ್ತಿ ಒಟ್ಟಿದ ಬನ್ನಿ ಇವು ಎಂದೂ ಮನುಷ್ಯಗ ಸ್ಥಿರ ಅಲ್ಲತ್ತ.
ಹಾ. ಹೌದಾ? ಹೌದಾ?
ಹಾಕೋ ತಾಕತ್ತಿದ್ದ ಪ್ರಶ್ನೆ ಕಮಿಟಿ ಹಿರಿಯರು ನಮ್ಮ ಕೌನ್ಸಿಲಿಗೆ ಬಿಟ್ಟಲ್ಲ, ನಿರ್ಣಯ ಕೊಟ್ಟ, ಎರಡೂ ಮ್ಯಾಳಿಗೆ ಕೊಟ್ಟ.
ಹಾ. ಹೌದ್.
ಹಾಕೋ ತಾಕತ್ತಿದ್ರ ಸ್ಟೇಜ್ ಮೇಲೆ ಈ ಪ್ರಶ್ನೆ ಹಾಕಿ ಹೋಗಬೇಕಾಗಿತ್ತು. ಪ್ರಶ್ನೆ ಯಾವಾಗ ಹಾಕಿ?
ಯಾವಾಗ ಹಾಕಾವ್ರಿ ಇನ್ನು?
ಟೈಮ್ ಆಗ್ಯದ, 4 ಗಂಟೆ ಸಮೀಪ ಬಂದದ, ಏನ ಪ್ರಶ್ನೆ ಇಲ್ಲಿ ನೀನು.
ಹೌದಾ?
ನನ್ನ ಪಾಳೆ ಮುಗಿದು ನನ್ನ ಪಾಳ್ಯದಾಗ ಬಂದ ಅನ್ನ ಹೇಳಿದ್ದಪ್ಪ ಅಂದ್ರೆ ನನ್ನ ಪಾಳ್ಯದಾಗ ಪ್ರಶ್ನೆ ಕೇಳ್ತಿದ್ದೆನ.
ಹಾ.
ಅದಕ್ಕೆ ಗಾಡ್ಯಾಗ ಕಲಿಕೆ ಆಗ್ಬೇಕು ನಿನಗ ಕಲಿಕೆ. ಆ ಮಾಸ್ತರ್ ಕಿವ್ಯಾಗ ನಿನಗೆ ಊದಿದಪ್ಪ ಅಂದ್ರೆ ಇಲ್ಲಿ ಬಂದು ನಿಮ್ ಸ್ಟೇಜ್ ಮೇಲೆ ಊದಾಕಿ.
ಹೌದಾ? ಹೌದ್.
ಹೌದಿಲ್ಲ?
ಹೌದಾ?
ಇಂಥ ಮಾತುಗಳು ಬ್ಯಾಡ ತಂಗಿ.
ಹಾ.
ಸುಮ್ಮನೆ ಎಲ್ಲಾರು ಸುಮಿತ್ರ ಮುಗಳಿಹಾಳ ಸುಮಿತ್ರ ಹಾಡ್ತಾರೋ, ನಾನು ಹಾಡ್ತೀನಿ.
ಹಾ.
ಹೌದಿಲ್ಲ?
ಹೌದ್.
ಸುಮಿತ್ರನು ಮಾತಾಡ್ತಾಳೋ, ನಾನು ಮಾತಾಡ್ತೀನಿ.
ಹೌದಾ?
ಅಂದ್ರೆ ನಿನಗ ನಿಗು ಅಲ್ಲ.
ಹೌದ್.
ಸುಮ್ಮ ಮಾಸ್ತರ್ನ ಹತ್ತಿದಿಲ್ಲ, ಸುಮ್ಮ ಮಾಸ್ತರ್ನ ಹಚ್ಚ ಹಾಡ್ಕಿ ಕೇಳಾಕ ಮಾತಾಡಕ ಆ ಮಾಸ್ತರ್ಗೈತಿ ನನಗೈತಿ ವ್ಯವಹಾರ.
ಹಾ. ಹೌದ್. ಹೌದ್.
ಹೌದಿಲ್ಲ?
ಹೌದಾ?
ಸುಮ್ ಸುಮ್ಕ ವ್ಯವಹಾರ ಹಂಗಾಗಿರ್ಬಾರ್ದು ತಂಗಿ ಅನ್ನುವಂಥ ಮಾತನ್ನ ನಿನಗೆ ಹೇಳಿ ಅದಕ್ಕೆ ಬಹಳ ಮಾತಾಡು, ಇನ್ನ ಮುಂದೆ ಬಹಳ ಮಾತುಗಳು ಅದಾವ.
ಹೇಳಿ ನಾ ಮಾರ್ಗ ಹಾಡು ಮಾತಾಡ್ದದ.
ಹೌದಿಲ್ಲ?
ಹೌದ್.
ಕೇಳು.
ಬರ್ಲಿ.
ಮುಗಳಿಹಾಳ ಊರಿಗೆ ಬರಬೇಕಾದ್ರ ನೀವು ಸಹಕಾರಿ ಐತು ಕರ್ಗೋಳು ಕೋದರು, ಸಹಕಾರಿ ನಾಲ್ಕಡಿ ಕರ್ಗೋಳು ಕೋದರು. ಸುಮಿತ್ರ ಸಾಯತ್ತ ಸವಿ ನೋಡಿ ಕುರಿಯಾಗ ಬಿಟ್ಟ ಬೀಸದ ಮಾರಿ.
ಓ ಪುರುಷ ಅವಧದ ಕೆಲಸ ಸರಹತ್ತಾಡ ತಿರುಗಾರು ಇಂದು ಮಸ್ಕಾದ ಬಿಡುಗೋರು.